ಏನೋ ಪ್ರತೀಕ್, ನೋಡ, ನಿಮ್ಮಮ್ಮ ಬಾರೆ ಬೆಂಗ್ಳೂರಿಗೆ ಹೋಗೋಣ ಅಂದರೆ ಬರೋದೇ ಇಲ್ಲ ಅಂತಾಳೆ. ಇಲ್ಲೇ ಘನವಾಗೈತೆ, ಇಲ್ಲಿಗೇನಾಯ್ತೆ ಅಂತೇಳಿ ಬೆಂಗ್ಳೂರಿಗೆ ಹೋಗೋಕ್ಕೆ ಬಿಡಲ್ವಲ್ಲ. ಎಷ್ಟು ದಿನ ಅಂತ ವರ್ಕ್ ಫ್ರಮ್ ಹೋಮ್ ತಗೊಂಬನ್ನಿ ಹೇಳು ನಾನು. ನಿಮ್ಮ ಅಮ್ಮಗೆ ಹೇಳಪ್ಪ, ನಾವು ಬೆಂಗ್ಳೂರಿಗೆ ಹೋಗೋಣ.
ಅಮ್ಮ ಅಮ್ಮ.
ಹ್ಞೂ, ನಿಮ್ಮ ಅಮ್ಮಂಗೆ ಹೇಳು. ಇಷ್ಟು ದಿನ ನಿನ್ನ ಸಣ್ಣನು ನಿನ್ನ ಸಣ್ಣನು ಎಲ್ಲೂ ಬರೋಲ್ಲ ಅಂತಿದ್ಲು. ಇವಾಗ ಬೆಂಗ್ಳೂರಿಗೆ ಹೋಗೋಣ ನಡಿ ಅಂದರೆ ಇಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡಿರಿ ಕೊಟ್ಟಾರಲ್ಲ ಅಂತಾಳೆ. 15 ದಿನಕ್ಕೋ ತಿಂಗ್ಳಿಗೆ ಒಂದು ಸರಿ ಹೋಗ್ಬೇಕು ಕಣೆ ಅಂದರೆ ಅವಾಗ ಮಾತ್ರ ನಾನು ಓಡಾಡಬೇಕು. ನನಗೂ ಸಾಕಾಗೈತಪ್ಪ. ನಡೀರಿ ಮೊದಲು ಬೆಂಗ್ಳೂರಿಗೆ ಹೋಗೋಣ, ನಿಮ್ಮ ಅಮ್ಮಗೆ ಹೇಳಪ್ಪ.
ಏನು ನನ್ನ ಹತ್ರ ಮಾತಾಡೋಕ್ಕಾಗದೆ ಮಗನ ಹತ್ರ ಏನೋ ಕಂಪ್ಲೇಂಟ್ ಹೇಳ್ತಿದ್ದೀರಾ?
ಮತ್ತೇನೇ ಮಾಡೋದು, ಬಾರೆ ಬೆಂಗ್ಳೂರಿಗೆ ಹೋಗೋಣ ಅಂದರೆ ಇಲ್ಲ ನನಗೆ ಇಲ್ಲೇ ಊರಿಗೆ ಹತ್ರ ಐತೆ, ಬೇಕಂದ್ರೆ ನಮ್ಮ ಅಪ್ಪ ಅಮ್ಮನ ನೋಡ್ಕೊಂಬರ್ಬೋದು ಅಂತೇಳಿ ನಾನು ವರ್ಕ್ ಫ್ರಮ್ ಹೋಮ್ ಮಾಡು ಅಂತ ಹೇಳ್ತೀಯ. ಆಫೀಸ್ಗೆ ಹೋಗೋ ದಿನ ಬೆಂಗಳೂರಿಗೆ ಇಲ್ಲಿಂದ ಕಚೇರಿ ಇಕ್ಕೊಂಡು ಓಡ್ಬೇಕು ಹಂಗೇನೆ.
ಅದಕ್ಕೇನಂತೆ, ವರ್ಕ್ ಫ್ರಮ್ ಹೋಮ್ ಕೊಟ್ಟಾಗ ಆರಾಮಾಗಿ ಮಾಡ್ಬೋದಲ್ಲ ಮನೆಗೆ ಕೂತ್ಕೊಂಡು. ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿ ಬಾಡಿಗೆ ಕೊಟ್ಕೊಂಡು ಅಲ್ಲೆಲ್ಲ ಪ್ರತಿಯೊಂದು ಕೊಂಡ್ಕೊಂಡು ತಿನ್ನೋ ಬದಲು ಊರಾಗೆ ಏನು ಬೆಂಗಳೂರು ಜೀವನನೇ ಥರನೇ ಇಲ್ಲೂ ಇದೆಯಲ್ಲ, ಚೆನ್ನಾಗಿರೋ ಮನೆ ಕಟ್ಟಿಸ್ಕೊಂಡಿದ್ದೀರಾ ಹೊಸದು, ಎಲ್ಲ ಅನುಕೂಲನೂ ಇಲ್ಲೇ ಐತೆ. ಇನ್ನೇನು ಇಲ್ಲಿ ನಿಮಗೆ ಸರಿಗೆ ನೆಟ್ವರ್ಕು ಸಿಗುತ್ತೆ ವರ್ಕ್ ಫ್ರಮ್ ಹೋಮ್ ಮಾಡೋಕ್ಕೆ. ಇನ್ನೇನು ನಿಮಗೆ ಬೇಕಾಗಿರೋದು? ಇಲ್ಲೇ ಎಲ್ಲ ಚೆನ್ನಾಗೈತೆ, ಸುಮ್ಮನೆ ಇರ್ರಿ. ಅಲ್ಲಿಗೆ ಹೋಗಿ ಮತ್ತೆ ಬಾಡಿಗೆ ಅದು ಇದು ಅನ್ಕೊಂಡು ಆಳ ಮುಳ ಅನ್ಕೊಂಡು ಯಾಕೆ ಖರ್ಚು ಮಾಡ್ಕೊಳ್ಳೋದು? ಒಂದು ಮನೆ ಐತೆ, ಬಾಡಿಗೆ ಕೊಡಂಗಿಲ್ಲ ಏನಿಲ್ಲ, ವರ್ಕ್ ಫ್ರಮ್ ಹೋಮ್ ಕೊಟ್ಟಾರೆ. ಅಲ್ಲಿಗೆ ಒಂದಿನ ಆಫೀಸ್ಗೆ ಹೋಗ್ಬೇಕು, ಒಂದಿನ ಎರಡು ದಿನ ಅಂದಾಗ ಬೆಂಗಳೂರಿಗೆ ಹೋಗಿ ಬರ್ರಿ ಅಷ್ಟೇ.
ನಿನಗೇನೆ ಈಸಿಯಾಗೆ ಹೇಳ್ತೀಯ, ಆ ಒಂದಿನ ಎರಡು ದಿನ ಬೆಂಗಳೂರು ಟ್ರಾಫಿಕ್ಕಾಗೆ ಬಸ್ಸು ಕ್ಯಾಬು ಹಿಡ್ಕೊಂಡು ಹೋಗೋ ಹೊತ್ತಿಗೆ ಹಂಗೇನೆ ಮೈಯಾಗಿರೋ ನೀರೆಲ್ಲ ಇಳ್ದೋಗ್ತವೆ. ಬಸ್ಸಾಗ ಹೋದರೂ ಅದೇ ಗೋಳೆ, ಕ್ಯಾಬಾಗ ಹೋದರೂ ಅದೇ ಗೋಳೆ. ಟ್ರಾಫಿಕಾಗ ದಾಟ್ಕೊಂಡು ಹೋಗೋ ಹೊತ್ತಿಗೇನೆ 6 ಗಂಟೆಗೆ ಹೋಗ್ಬೇಕಾದನು 10 ಗಂಟೆಗೆ ಹೋಗ್ಬೇಕಾಗಿ ಬಂದೈತಿ.
ಅಲ್ಲಿದ್ರು ಕೂಡ ಅದೇನೆ, ನಿಮ್ಮ ಆಫೀಸ್ ಸುತ್ತಮುತ್ತ ಏನು ನಿಮಗೆ ನನ್ನ ಮನೆ ಸಿಗ್ತಾವ? ಅಲ್ಲಿದ್ರು 10-12 ಕಿಲೋಮೀಟ್ರ್ ದೂರದಾಗೆ ಮನೆಗಳು ತಗೋಬೇಕು, ಬಾಡಿಗೆ ಹುಡುಕಬೇಕು. ಅಲ್ಲಿಂದ ಅಲ್ಲಿಗೆ ಹೋಗೋದು ಅದೇ ಗೋಳೆನೆ. ಆರಾಮಾಗಿ ವರ್ಕ್ ಫ್ರಮ್ ಹೋಮ್ ಕೊಟ್ಟಾಗ ಒಂದಿನ ಎರಡು ದಿನ ಹೋಗಿ ಬರೋಕೆ ಏನಂತೆ ನಿಮಗೆ?
ಸರಿ ಸರಿ, ಹಂಗಾದರೆ ನಾನು ಹೇಳಿದ್ದು ನೀನು ಕೇಳಿದ್ರೆ ಆಮೇಲೆ ನೀನು ಹೇಳಿದ್ದು ನಾನು ಕೇಳ್ತೀನಿ.
ಏನು ಕೇಳಬೇಕು ನೀವು ಹೇಳಿದ್ದು?
ಈಗ ಹೆಂಗೂ ನಮ್ಮ ಪ್ರತೀಕು ದೊಡ್ಡನಾಗಿದ್ದಾನೆ, ಅವಾಗೆ 1.5 ವರ್ಷ ಆಗ್ತಾ ಬಂತು. ಇನ್ನೊಂದು ಪಾಪಕ್ಕೆ ಟ್ರೈ ಮಾಡೋಣ, ಆವಾಗ ನಮ್ಮ ಹೆಂಡ್ತಿ ಪ್ರೆಗ್ನೆಂಟು ಅಂತೇಳಿ ಇನ್ನೂ 2 ವರ್ಷ ಬೇಕಾದ್ರೆ ವರ್ಕ್ ಫ್ರಮ್ ಹೋಮ್ ತಗೋತೀನಿ.
ಅವಾಗ ಇನ್ನೊಂದು ಪಾಪನ ಬೇಡಪ್ಪ ಸ್ವಾಮಿ, ಇವನು ಒಬ್ಬನೇ ಸಾಕು.
ಹೆಂಗಾಗುತ್ತೆ? ಹಾಂ, ಪ್ರತೀಕ್ ಒಬ್ಬನೇ ಆದರೆ ಅವನಿಗೆ ಆಡ್ಕೊಳ್ಳೋಕೆ ತಮ್ಮನೋ ತಂಗಿನೋ ಬೇಡವಾ? ಹೇಳೋ ಪ್ರತೀಕ್, ನಿನಗೆ ತಮ್ಮನ ತಂಗಿನ ಆಡ್ಕೊಳ್ಳೋಕೆ ಬೇಡವೇನೋ?
ಬೇಕು ಬೇಕು.
ನೋಡು, ಅವನು ತಮ್ಮನ ತಂಗಿನೋ ಬೇಕು ಅಂತಾನೆ, ನೀನೇ ಇನ್ನೂ ಬೇಡ ಬೇಡ ಅಂತ ಹೇಳ್ತಿದ್ಯಾ.
ಇವನಿನ್ನೂ ಚಿಕ್ಕೋನು, ಸುಮ್ಮನೆ ಇರ್ರಿ, ಒಂದು ಸ್ವಲ್ಪ ದೊಡ್ಡನಾಗ್ಲಿ, ನಿಮಗೆ ಬರೀ ಅದೇ ಚಿಂತೆ. ಅಷ್ಟು ಅಣ್ಣನೂ ರೂಪ ಅದಕ್ಕೆ ಒಂದಾಗ್ಲಿ, ಅವ್ರಿಗೊಂದು ಮಗು ಆಗ್ಲಿ, ಆಮೇಲೆ ನಾವು ನೋಡ್ಕೊಳ್ಳೋಣ.
ಹಾಂ, ಇದೊಳ್ಳೆ ಪಿಟ್ಟಿಂಗ್ ಇಟ್ಟಲ್ಲೇ, ಇದಕ್ಕೂ ಅದಕ್ಕೂ ಏನು ಕನೆಕ್ಷನ್ನು?
ಅದು ಹಂಗೇನೆ ಕನೆಕ್ಷನ್ನು. ಆಲ್ರೆಡಿ ಒಬ್ಬ ಇದ್ದಾನೆ, ಇನ್ನು ಇವಾಗಿನ್ನೂ 1.5 ವರ್ಷ, ಅವಾಗ ಇನ್ನೊಂದ್ರು ಮಾತಾಡ್ತೀರ. ಹಾಂ, ಅಷ್ಟೊಳಗೆ ರೂಪಂಗು ಆಗ್ಲಿ, ಸುಮ್ಮನಿರ್ರಿ. ಏನೋ ಮಾತಾಡ್ತಿದ್ದೀರಾ? ಏನು ರೂಪಂಗ್ ಆಗೋದು? ಏನೋ ನನಗೇನೋ ಆಗ್ಬೇಕಂತೇನೋ ಮಾತಾಡ್ತಿದ್ದೀರಾ? ಓ ಅಮ್ಮ, ಅದಕ್ಕೆ ಯಾವಾಗ ಬಂದ್ರಿ? ಇವಾಗೆ ಬಂದ್ವಮ್ಮ. ಇವನು ನೋಡ್ಬೇಕು ಅನ್ನಿಸ್ತು, ನೀವಂತೂ ಬರಲಿಲ್ಲ ಅತ್ತಾಗೆ, ಬರೇ ನಾವೇ ಬರಬೇಕು, ನೀವು ಮಾತ್ರ ಬರಲ್ಲ ಅಂತ ನಾ ಬೇಜಾರಾದಲ್ಲ, ಅದಕ್ಕೇನೆ ನಾನು ರೂಪ ಬಂದ್ವಿ.
ಅದೇ ಆಯ್ತತೆ, ನಿಮ್ಮ ಮಗಳು ಆವಾಗೆ ಕಾಟ ಕೊಡೋಕೆ ಶುರು ಮಾಡಿದ್ಲು, ಅಮ್ಮನೂರಿಗೆ ಹೋಗೋಣ ಅಮ್ಮನೂರಿಗೆ ಹೋಗೋಣ ಅಂತೇಳಿ. ನೀವೇ ಬಂದ್ರಿ ಅತ್ತ, ನೀವು ಬಂದು ನನಗೊಂದು ದೊಡ್ಡ ಕೆಲಸ ತಪ್ಪಿಸಿದ್ರಿ.
ಚೆನ್ನಾಗಿದ್ಯಾ ಅಣ್ಣ?
ಪ್ರತೀಕ್ ಹೇಗಿದೆಯೋ? ಅಪ್ಪ ಅಪ್ಪ ಕಣೋ ನಿಮ್ಮ ಅತ್ತೆನೇ. ಬಂದ್ರಿ, ಒಂದು ಫೋನನ್ನು ಮಾಡ್ಲಿಲ್ಲಲ್ಲಮ್ಮ. ಅಪ್ಪ ಚೆನ್ನಾಯ್ತಾ? ಅಪ್ಪನೂ ಬಂದೈತಾ? ಇಲ್ಲಮ್ಮ, ನಿಮ್ಮ ಅಪ್ಪ ಬರ್ಲಿಲ್ಲ. ಮತ್ತೆ ಸೌಮ್ಯ ಅತ್ತಿಗೆ ಅಣ್ಣ ಅವರು ಬಂದ್ರಾ? ಇಲ್ಲ ಪ್ರೀತಿ, ನಿಮ್ಮ ಸೌಮ್ಯ ಅತ್ತಿಗೆನ ಬೆಂಗಳೂರಿಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು, ಅದಕ್ಕೆ ನಿಮ್ಮ ಅಣ್ಣ ಕರ್ಕೊಂಡು ಹೋದ್ರು. ಅತ್ತೆ ಏನೋ ಇಲ್ಲಿಗೆ ಬರಬೇಕು ಅಂತಿದ್ರು, ನಾನು ತುಂಬ ದಿನ ಆಗಿತ್ತಲ್ಲ ನಿಮ್ಮನ್ನೆಲ್ಲ ನೋಡಿ, ಅದಕ್ಕೆ ನಾನು ಬರ್ತೀನಿ ಬನ್ನಿ ಅಂತೇಳಿ ಅವ್ರು ಬೆಂಗಳೂರಿಗೆ ಹೋದ್ರು, ನಾವು ಈ ಕಡೆ ಬಂದ್ವಿ.
ಏನ್ರಲ್ಲಿ ಬಂದರೆ ರೂಪಾ?
ಬಂದ್ವಿ ಅಣ್ಣ.
ಹೇಳಿದರೆ ನಾನೇ ಬರ್ತಿದ್ನಲ್ಲ ಕಾರ್ ತಗೊಂಡು, ಯಾಕೆ ಫೋನ್ ಮಾಡಲಿಲ್ಲ?
ಸುಮ್ಮನೆ ಯಾಕೆ ಮತ್ತೆ ನೀನು ಆಚೆ ಬರೋದು, ಮತ್ತು ಆ ಕಡೆಯಿಂದ ಈ ಕಡೆ ಬರೋದು ಯಾಕೆ? ಒಂದೇ ಸರಿ ನಾವು ಆ ಕಡೆಯಿಂದ ಈ ಕಡೆ ಬಂದರೆ ಒಬ್ಬರೇ ಒಂದೇ ಒಂದೇ ಕಡೆ ಬಂದಂಗೆ ಆಗುತ್ತೆ. ಅದೇ ನೀನು ಬಂದರೆ ಈ ಕಡೆಯಿಂದ ಆ ಕಡೆಗೆ ಬರಬೇಕು, ಆ ಕಡೆಯಿಂದ ಈ ಕಡೆಗೆ ಬರಬೇಕು, ಡಬಲ್ ಟೈಮ್ ಯಾಕೆ ಸುಮ್ಮನೆ? ಅಲ್ಲಿ ಹತ್ತೀವ್ರಿ ಇಲ್ಲಿ ಇಳಿತೀವಿ, ಏನು ಬಸ್ಸಾಗ ಏನು ಬರಬಾರ್ದೆ, ನಾವೇನು ಬಸ್ ಹತ್ತಬಾರ್ದೇನು? ಸರಿ ನಿಂತೇ ಇದ್ರಲ್ಲ, ಬನ್ನಿ ಕುತ್ಕೊ ಬನ್ನಿ. ಬಾರ ಗುಂಡ ಪ್ರತೀಕ್ ಬಾರಪ್ಪ, ನೀನು ನೋಡೋಕ್ಕೋಸ್ಕರನೇ ಅಲ್ಲಿಂದ ಈ ಅಜ್ಜಿ ಬಂದಾಳೆ. ಯಾಕಪ್ಪ ನಮ್ಮ ಊರಿಗೆ ಬರಲೇ ಇಲ್ಲ? ಹ್ಞೂ ಈಗ ಬರ್ಬೇಕಪ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹ್ಞೂ ಅಮ್ಮನ ಕರ್ಕೊಂಡು ನೀನು ಬರಬೇಕು. ಕಾಫಿ ಮಾಡ್ಕೊಂಬರ್ತೀನಿ ಇರಿ. ಹ್ಞೂನಪ್ಪ ಬಂಗಾರಿ. ಹಾಂ ಏನಪ್ಪ ಚೆನ್ನಾಗಿದ್ಯಾ? ತಾತ ಎಲ್ಲೋದ್ರು ಕಾಣ್ತಿಲ್ಲಲ್ಲ? ತಾತ ತಾತ ನಿನ್ನೂ ಒಂದು ಎರಡು ಪದದಾಗೆ ಇದೇನಣ್ಣ, ಮುಂದಕ್ಕೆ ಹೋಗ್ಲಿಲ್ವಾ?
ಇನ್ನೂ ಇಲ್ಲ ಕಣೆ, ಚಿಕ್ಕ ಚಿಕ್ಕ ಮಾತಾಡ್ತಾವನೆ. ತಾತ ಬೂ ಹೋಗೈತಂತ ಹೇಳ್ತಾನೆ. ಹ್ಞೂ, ಏನೋ ಕೆಲಸ ಐತಂತ ಹೊರಗೆ ಹೋದ್ರು, ಅದನ್ನೇ ಹೇಳ್ತಾವನ ಅವನು.
ತಾತ ಹೊರಗೆ ಹೋದ್ರಾ? ನಮ್ಮೂರಿಗೆ ಬತ್ತೀಯಾ? ಆ ತಾತ ನೀನು ನೆತ್ಕೊಂಡು ಹೋಗುತ್ತೆ, ಹೊಲ್ದಕ್ಕೆ ಎತ್ಕೊಂಡು ಹೋಗುತ್ತೆ, ಅಂಗಡಿಗೆಲ್ಲ ಕರ್ಕೊಂಡು ಹೋಗಿ ಏನಾದ್ರು ಕೊಡ್ಸುತ್ತೆ. ನಮ್ತಗೆ ಇರ್ತೀಯನಪ್ಪ ಕಂದ? ಅಮ್ಮ ಅಪ್ಪ ಬೇಕು. ಹಾ ಹಾ, ಈ ಟೈದ ನೀಟು ಅಮ್ಮ ಅಪ್ಪ ಬೇಕಂತ ಅವಾಗೇನೆ. ಏನಣ್ಣ ಸಮಾಚಾರ? ಏನು ವರ್ಕ್ ಫ್ರಮ್ ಹೋಮ್ ಹೆಂಗೆ ನಡೀತೈತೆ?
ಹಾಗೆ ನಡೀತೈತೆ ಕಣೆ, ಮಾಮೂಲಿ ಅಲ್ಲ. ಶಿಫ್ಟ್ ಇರ್ತವೆ, ಒಂದು ವಾರ ಒಂದು ಶಿಫ್ಟು, ಒಂದು ವಾರ ಒಂದು ಶಿಫ್ಟು, ಒಂದು ವಾರ ನೈಟ್ ಶಿಫ್ಟ್ ಇದ್ದರೆ ಒಂದು ವಾರ ಡೇ ಶಿಫ್ಟ್ ಇರುತ್ತೆ. ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮ್ಯಾನೇಜ್ ಮಾಡ್ಕೊಂಡು. ಬೆಂಗ್ಳೂರಿಗೆ ಹೋಗೋಣ ಬಾರೆ ಇನ್ಮೇಲೆ, ಅಪ್ಪ ನೀನು ದೊಡ್ಡನಾದ ಅಂದರೆ ಅಯ್ಯೋ ವರ್ಕ್ ಫ್ರಮ್ ಹೋಮ್ ಕೊಟ್ಟಾರಲ್ಲ ಇಲ್ಲೇ ಮಾಡ್ರಿ ಬೆಂಗ್ಳೂರಾಗ ಇನ್ನು ಯಾತಕ್ಕೆ ಅಂತೇಳಿ ನಿಮ್ಮ ಅತ್ತಿಗೆ.
ಪ್ರೀತಿ ಹೇಳೋದು ಕರೆಕ್ಟೇನಪ್ಪ. ವರ್ಕ್ ಫ್ರಮ್ ಹೋಮ್ ಕೊಟ್ಟರೆ ತಿಂಗ್ಳಿಗೆ ಒಂದಿನ ಎರಡು ದಿನ ಹೋಗಿ ಬಾ, ಏನಾಗಲ್ಲ. ಹತ್ರ ಇದ್ದರೆ ನಾವು ನೋಡಪ್ಪ ಇವಾಗ ಹಂಗೇನೆ ಬಸ್ ಹತ್ಕೊಂಡು ಓಡ್ ಬರ್ಬೋದು. ಅದೇ ಬೆಂಗಳೂರಾಗಾದರೆ 4 ಗಂಟೆ ಜರ್ನಿ, ಅಲ್ಲಿಂದ ನಿಮ್ಮ ಮನೆಗಳು ತಗ ಬರೋಕೆ ಆ ಟ್ರಾಫಿಕ್ಕಾಗೆ 4 ಗಂಟೆ ಬೇಕು. ಯಾರಪ್ಪ ಬೆಂಗಳೂರಾಗ ಓಡಾಡ್ತಾರೆ? ಅದಕ್ಕಿಂತ ಇದೇ ವಾಸಿಯಪ್ಪ, ಹತ್ರ ಇದ್ದಂಗೂ ಆಗುತ್ತೆ. ನಾ ಯಾವಾಗ ಬೇಕಂದ್ರೆ ಅವಾಗ ನೀವು ಬರ್ಬೋದು, ನಾವು ಬರ್ಬೋದು, ನಿನ್ನ ಕೆಲಸನೂ ಆಗುತ್ತೆ.
ಅದನ್ನೇ ನಿಮ್ಮ ಮಗಳು ಹೇಳ್ತಾವಳೆ ಅತ್ತೆ.
ಅಪ್ಪ ಚೆನ್ನಾಗಿದ್ದಾರೇನೋ, ಯಾವಾಗ ಬರ್ತಾರೋ?
ಬೆಳಿಗ್ಗೆನೇ ಹೋದ್ರು ಕಣೆ, ನಿನಗೆ ಗೊತ್ತಲ್ಲ ಅಪ್ಪಂದು ಟೈಮಿಂಗ್ಸ್ ಅಂತೇನಿರಲ್ಲ. ಎಲ್ಲಿ ಬೇಕೋ ಅಲ್ಲಿ ಓಡಾಡ್ತಿರುತ್ತೆ. ಅಪ್ಪಂಗೇನು ಒಂತ ಕುತ್ಕೊಂಬಲ್ಲ, ಕಾಲು ಕೈ ಸುಮ್ಮನೆ ನಿಲ್ಲದೇ ಇಲ್ಲ ಒಂತಾಗೆ.
ಹೋಗ್ಲಿ ಬಿಡು, ಈ ವಯಸ್ಸಾಗ ಅಂತ ಕುತ್ಕೊಂಡಂಗೆ ಏನೋ ಓಡಾಡ್ಕೊಂಡು ಅದು ಇದು ಕೆಲಸ ಮಾಡ್ಕೊಂಡು ಐತಲ್ಲ. ಅಮ್ಮ ಕಾಫಿ ತಗೊಳಮ್ಮ, ನೀವು ಇಬ್ರು ತಗೊಳ್ರಿ ಕಾಫಿನ. ಕಾಫಿ ಕುಡಿಯಮ್ಮ, ಕೊಡಮ್ಮ ಅಪ್ಪ ನಿನ್ನ ಎತ್ಕೊಂತೀನಿ. ಬಿಡೆ, ಅವನ ಮೇಲೆ ನಾನೇನು ಚೆಲ್ಲಲ್ಲ, ಈ ಕೈಯಾಗ ಇಟ್ಕೊಂಡು ಕುಡಿತೀನಿ. ಅಪ್ಪ ನೀನು ನೋಡ್ಬೇಕಂತ ಎಷ್ಟೊಂದು ದಿನದಿಂದ ಅನ್ಕೊಂತಿದ್ನು. ನೀ ಆ ಪುನಿ ಅಲ್ಗೂ ಒಂದು ಹಿಂಗೆ ಕರ್ಕೊಂಡು ಹೋಗ್ನೇಮ್ಮ ಅಂದ. ಅಲ್ಲಿ ಇಲ್ಲಿ ಆಚೆ ಹೋಗಿದ್ರಮ್ಮ, ನಿಮ್ಮ ಅಣ್ಣನೂ ಅತ್ತಿಗೆ ರೂಪ ಅತ್ತಿಗೆನೂ ನಿಮ್ಮ ಪುನಿ ಅಣ್ಣ ಒಂದು 2 ದಿನ ಆಚೆ ಹೋಗಿದ್ರು. ಹಾಂ ಗೊತ್ತಾಯ್ತಮ್ಮ, ನನ್ನ ಅತ್ತಿಗೆಗೆ ಬರ್ತಡೇ ಅಂತ ಫೋನ್ ಮಾಡಿದಾಗ, ನಾನು ನಮ್ಮ ಮನೆಯವರು ಫೋನ್ ಮಾಡಿದಾಗ ಎಲ್ಲ ನಂದಿ ಹಿಲ್ಸಿಗೆ ಹೋಗಿದ್ದೀವಿ ಅಂತ ಹೇಳಿದ್ರು. ನಿಮಗೂ ಗೊತ್ತಾಗೈತೆ, ಹಂಗಾರೆ ನನಗೆ ಗೊತ್ತಿಲ್ಲ. ಸುಳ್ಳು ಹೇಳಿ ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಹೇಳಿ ನಂದಿ ಹಿಲ್ಸ್ಗೆ ಹೋಗಿದ್ರಿ ಇವರು. ಅತ್ತೆ ನಾನಲ್ಲ ಅತ್ತೆ ಸುಳ್ಳು ಹೇಳಿದ್ದು, ನಿಮ್ಮ ಮಗ.
ನಾನೇನು ಮಾಡಲಿ ಅತ್ತೆ? ಏನು ಮಾಡಬೇಡಮ್ಮ, ಹಿಂಗಾದ್ರೂ ಒಂದಾಗಿದ್ರಲ್ಲ, ಚೆನ್ನಾಗಿದ್ರಲ್ಲ, ನನ್ಗೆ ಅಷ್ಟೇ ಸಾಕು.
ದಿನಕ್ಕಾದರೂ ಪುನಿ ನಿನ್ನನ್ನು ಹೆಂಡ್ತಿ ಅಂತ ಒಪ್ಕೊಂಡಲ್ಲ ರೂಪ, ನನಗೆ ಅಷ್ಟೇ ಸಾಕು. ಕಷ್ಟನೇ ಪಾಪ, ಅವನ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು. ಆದರೂ ಇಷ್ಟು ದಿನ ಆದರೂ ಟೈಮ್ ತಗೊಂಡು ನಿನ್ನನ್ನು ಒಪ್ಕೊಂಡಲ್ಲ, ನನಗೂ ಅದೇ ಚಿಂತೆ ಆಗಿತ್ತು, ನಿನ್ನ ಜೀವನ ಏನಾಗುತ್ತೋ ಏನೋ ಅಂತೇಳಿ. ಇವಾಗ ಎಷ್ಟೋ ನೆಮ್ಮದಿ ಆಯ್ತಪ್ಪ.
ಆಗ್ತಿತ್ತಣ್ಣ, ಅವ್ರ ಪ್ರೀತಿ ಸಿಗ್ಲಿಲ್ಲ ಅಂದ್ರೂ ಅವ್ರ ಹೆಂಡ್ತಿಯಾಗ ಅವ್ರ ಮನೆಗೆ ಇರ್ತಿದ್ದೆ ಅಷ್ಟೇ ತಾನೇ.
ಅದು ಕಷ್ಟನೇ ಅಲ್ವೇನೆ? ಒಂದು ಹೆಣ್ಮಕ್ಳಾಗಿ ಎಷ್ಟೊಂದು ಆಸೆಗಳನ್ನ ಇಟ್ಕೊಂಡಿರ್ತಾರೆ ಮದುವೆ ಬಗ್ಗೆ, ಗಂಡನ ಬಗ್ಗೆ. ಪ್ರೀತಿ ಸಿಗ್ದಲೇ ಬರೀ ಹೆಂಡ್ತಿ ಸ್ಥಾನ ಕೊಟ್ಟರೆ ಅದು ಯಾವ ಥರ ಇರುತ್ತೆ ಹೇಳು?
ಇರ್ಲಿ ಬಿಡೋಣ, ಇಷ್ಟು ದಿನ ವೆಯ್ಟ್ ಮಾಡಿದ್ದಕ್ಕೂ ಒಳ್ಳೇದೇ ಆಯ್ತಲ್ಲ. ಅವ್ರಿಗೂ ನನ್ನ ಮೇಲೆ ಇಷ್ಟ ಅಷ್ಟು ಪ್ರೀತಿ ಇದೆ ಅಂತ ಗೊತ್ತಾಯ್ತಲ್ಲ, ನನ್ಗೆ ಅಷ್ಟೇ ಸಾಕು. ಯಾವತ್ತೂ ನನ್ನನ್ನು ಬೇರೆ ಥರ ನೋಡಿಲ್ಲ ಅಣ್ಣ. ಹೆಂಡತಿ ಸ್ಥಾನದಲ್ಲಿ ಈಕ್ವಲ್ ಆಗೇ ಕೊಟ್ಟರು ಅವ್ರ ಮನಸ್ಸಲ್ಲಿ ಒಂದು ಸ್ವಲ್ಪ ಜಾಗ ಕೊಟ್ಟಿರಲಿಲ್ಲ ಅಷ್ಟೇ.
ಈಗ ಕೊಟ್ನಲ್ಲ ನಮ್ಮ ಭಾವ, ಇನ್ನೇನು ಬಿಡು.
ನಮಗೂ ಅದೇ ಖುಷಿ, ಅದೇ ಖುಷಿಲಿ ಒಬ್ಬ ಸೊಸೆನೋ ಅಳಿಯನ್ನೋ ಕೊಟ್ಬಿಟ್ರೆ ನಾವಿನ್ನೂ ಫುಲ್ ಖುಷಿ ಆಗ್ತೀವಿ ಅತ್ಗೆ. ಅಯ್ಯೋ, ಈಗಿನ್ನೂ ಒಂದಾಗಿದ್ದೀವಿ, ಅವಾಗ ನಿಮಗೆಲ್ಲ ನಾ ಅಳಿಯ ಸೊಸೆ ಬೇಕಾ? ನನಗೂ ಅದೇ ಅಮ್ಮ, ಮೊಮ್ಮಕ್ಕಳು ಕೊಡ್ರಿ ಅಂತ ನಾನು ಅದೇ ಕೇಳ್ತಿದ್ದೀನಿ.
ಬಿಡು, ಇವಾಗಲಾದರೂ ಚೆನ್ನಾಗಿದ್ದಾರಲ್ಲ. ಆ ಸುದ್ದಿ ಯಾವಾಗ ಬರಬೇಕೋ ಆವಾಗ ಬರುತ್ತೆ, ಅದಕ್ಕೆ ಯಾಕೆ ಅಷ್ಟೊಂದು? ಸರಿ ಸರಿ, ನೀವು ಮಾತಾಡ್ತಾ ಇರ್ರಿ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಕೆಲಸ ಮಾಡ್ಕೋಬೇಕು.
ಅಣ್ಣ, ನಿನ್ನ ಕೆಲ್ಸಕ್ಕೆ ನಾವೇನು ಡಿಸ್ಟರ್ಬ್ ಮಾಡಲ್ಲ, ಹೋಗಿ ಮಾಡ್ಕೊ. ಏನೋ ಪ್ರತೀಕ್, ಹಾಂ ಯಾವಾಗ ಮಾತೆಲ್ಲ ಕಲ್ತ್ಕೊಂಡ್ಬಿಟ್ಟೇನೋ? ನಾಗ್ ಬರೀ ಅತ್ತ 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 ಅಂತೀಯ. ನೋಡಿ ಅತ್ಗೆ, ಇನ್ನೂ ಯಾಕೋ ಮಾತು ಬರೀ ಸಣ್ಣ ಸಣ್ಣ ಎರಡೆರಡು ವರ್ಡ್ಸ್ ನಾವು ಹೇಳ್ತಾನೆ ಅಷ್ಟೇನೆ. 1.5 ವರ್ಷ ಆದ್ರೂ ಇನ್ನೂ ಫುಲ್ ಮಾತಾಡೋದೇ ಇಲ್ಲ. ಒಬ್ರು ಹಂಗೆ ಪ್ರೀತಿ, ಅದು ಹೆಂಗೆ ಅವಾಗೆ ಮಾತಾಡ್ಬಿಡ್ತಾರೆ ಮಕ್ಕಳು. ಒಬ್ಬೊಬ್ರು 3-4 ವರ್ಷ ಆದರೂ ಮಾತಾಡಲ್ಲ, ನೀನು ಇನ್ನೂ 1.5 ವರ್ಷಕ್ಕೆ ನನ್ನ ಮಗ ಮಾತಾಡಲಿಲ್ಲ ಅಂತೀಯ. ಅಷ್ಟಾದರೂ ಮಾತಾಡ್ತಾನಲ್ಲ, ಅಪ್ಪ ಅಮ್ಮ ಅಜ್ಜಿ ತಾತ ಅತ್ತೆ ಮಾಮ ಅಂತ ಇಷ್ಟಾದರೂ ಮಾತಾಡ್ತಾನಲ್ಲ, ಕಲ್ತ್ಕೊಂತಾನೆ ಬಿಡು. ಹಂಗೇನೆ ಒಂದೊಂದೇ ಒಂದೊಂದೇ ಮಾತು ಕಲ್ತ್ಕೊಂತಾನೆ. ಮಾತಾಡೋದು, ಓಡಾಡೋದು, ದೆಕ್ಕಾಡೋದು ಅವೆಲ್ಲನ ಎಲ್ಲರಿಗೂ ಒಂದೇ ಥರ ಇರಲ್ಲ. ಸರಿ ಅಮ್ಮ, ಆಯಿತು. ನಾನು ಅವರಕ್ಕೆ ತಗೊಂಡಿದ್ವಿ, ಊರಕ್ಕೆ ಬಂದಿದ್ರು. 100 ರೂಪಾಯಿ 3 ಕೆಜಿ ಅಂತೆ. ಸುಲ್ದಿಕ್ಕಿದ್ದೀನಿ, ಅದ್ರ ಸಾಂಬಾರು ಮಾಡ್ತೀನಿ. ನನಗೆ ಗೊತ್ತಿಲ್ಲ, ಬೆಳಗ್ಗೆ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿದ್ವಿ, ಈಗ ಸಾಂಬಾರು ಮಾಡ್ತೀನಿ ಇರಮ್ಮ. ಸರಿ, ನಾನು ಬರ್ತೀನಿ, ನಾನೇ ಮಾಡಂಗೆ ಕೂಕೊಂಡು ನಾನು ಯಾತನ ಜೋಡಿಸ್ಕೊಡ್ತೀನಿ. ಸರಿ, ಆಯಿತು ಬಾ. ನಾನು ಮಾತ್ರ ನನ್ನ ಅಳಿಯಂತಾಗ ಆಟ ಆಡ್ತಿರ್ತೀನಿ. ಸರಿ ಅಮ್ಮ, ನೀನು ನಿನ್ನ ಅಳಿಯಂತಾಗ ಆಟ ಆಡ್ಕೊಂತಿರು, ನಾನು ನನ್ನ ಮಗಳ ಜೊತೆಗೆ ಹೋಗಿ ಅದೇನು ಅಡುಗೆ ಕೆಲಸ ನೋಡ್ಕೊಂತೀನಿ. ಸರಿ ಅತ್ತೆ, ಆಯಿತು. ಏನೋ ಚೋಟು? ಅಪ್ಪ ಅಪ್ಪ, ಚಾಕಿ ಚಾಕಿ. ಓ, ಚಾಕಿ ಬೇಕಾ? ಬ್ಯಾಗಲ್ಲಿ ಇದ್ದಾವೆ, ಕೊಡ್ತೀನಿ. ಅದೇನು ಅಟ್ರಾಕ್ಷನ್ ಕಂಡ್ರು ಚಿಕ್ಕ ಹುಡುಗರಿಗೆ, ಯಾರನ್ನ ಬಂದ ತಕ್ಷಣನೇ ಹಂಗೇನೆ ಚಾಕಿ ಚಾಕಿ ಅಂತೀರಾ? ಅವನು ಹಂಗೆ, ಅವನು ಪಾರ್ತು ಅಂದರೆ ಬರೀ ಅವ್ರ ಮಾಮನ್ನ ಹಿಡ್ಕೊಂಡಿರ್ತಾನೆ, ನೀನು ನನ್ನನ್ನೇ ಹಿಡ್ಕೊಂಡಿರ್ತೀಯ ಚಾಕಿ ಚಾಕಿ ಅನ್ಕೊಂಡು. ಚಿಕ್ಕ ಮಕ್ಕಳು ಮಾತೇ ಒಂದು ಚಂದ ಕಂಡ್ರ.